ಈ ಆಸ್ತಿ ಮಾಡಿಕೊಳ್ಳಲು ಸಾರ್ವಜನಿಕರ ಪರದಾಟ.
ವ್ಯವಸ್ಥೆ ನೋಡಿದ್ರೆ ಜೈಲಲ್ಲಿ ಯಾರಾದರೂ ಹೋಗಿ ಕೈದಿನ ಕಾಣಬೇಕಲ್ಲ, ಹಂಗೆ ಬಂದು ಇವ್ರಿಗೆ ಕಾಣಬೇಕಾಗ್ತದೆ. ನಾವಿಲ್ಲಿ
ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಜನರ ಕ್ಯೂ. ಆಸ್ತಿ ವ್ಯವಹಾರದಲ್ಲಿನ ಮೋಸ ತಡೆಗಟ್ಟಲು ಸರ್ಕಾರ ಕೇಂದ್ರೀಕೃತ ಇ ಖಾತೆ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಗ್ರಾಮೀಣ ಭಾಗದಲ್ಲಿ ಇ ಸ್ವತ್ತು ಹಾಗೂ ನಗರ ಪ್ರದೇಶದಲ್ಲಿ ಇ ಆಸ್ತಿ ಕೇಂದ್ರೀಕೃತದ ತಂತ್ರಾಂಶ ಆಧಾರಿತ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಆದರೆ ತುಮಕೂರಿನಲ್ಲಿ ಇ ಆಸ್ತಿ ಮಾಡಿಕೊಳ್ಳಲು ಜನರು ಪರದಾಡ್ತಿದ್ದಾರೆ. ತುಮಕೂರಿನ ಮಹಾನಗರ ಪಾಲಿಕೆಯ ಸಿಬ್ಬಂದಿ ಇ ಆಸ್ತಿ ಮಾಡಿಕೊಳ್ಳಲು ತುಂಬಾ ತಡ ಮಾಡ್ತಿದ್ದಾರೆ ಎಂದು ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ praja shakthi TV ರಿಯಾಲಿಟಿ ಚೆಕ್ಕಿಗೆ ಇಳಿಯಿತು.
ಎಸ್ ವೀಕ್ಷಕರೇ, ನಾವು ಏನು ತುಮಕೂರು ಮಹಾನಗರ ಪಾಲಿಕೆಯಲ್ಲಿದ್ದೇವೆ. ಏನು ಈ ಮಹಾನಗರ ಪಾಲಿಕೆ ವಿರುದ್ಧ ಹಲವಾರು ದೂರುಗಳು ಬರ್ತಿದ್ವು ಕಚೇರಿಗೆ. ಇಲ್ಲಿ ದಿನನಿತ್ಯ ಸಾವಿರಾರು ಜನ ಬರ್ತೀವಿ, ಆದರೆ ಇಲ್ಲಿನ ಕೆಲಸ ಮಾಡಿಕೊಡ್ತಾ ಇಲ್ಲ ಅಂತ ಸಾವಿರಾರು ದೂರು ಬರ್ತಾ ಇದ್ವು. ಇವತ್ತು ನಿಮ್ಮ praja shakthi TV reality check ಬಂದಿರುವಂಥದ್ದು ಮಹಾನಗರ ಪಾಲಿಕೆ ಒಳಗಿದ್ದೇವೆ. ಇಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಇಲ್ಲಿನ ಸಾರ್ವಜನಿಕರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಎಷ್ಟು ದಿವಸದಿಂದ ಬಂದಿದ್ದೀರಾ, ಏನೆಲ್ಲ ಸಮಸ್ಯೆ, ಕೆಲಸ ಆಗಿದೆಯೋ ಇಲ್ವೋ ರಿಯಾಲಿಟಿ ಚೆಕ್ ಮಾಡೋಣ ಬನ್ನಿ. ಇವತ್ತು ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇ ಆಸ್ತಿ ವರ್ಗಾವಣೆ ಮಾಡಿಸಿಕೊಳ್ಳಲು ತುಮಕೂರಿನಲ್ಲಿ ಸಾರ್ವಜನಿಕರು ಪರದಾಡ್ತಾ ಇರುವ ದೃಶ್ಯ ಕಂಡುಬಂತು. ಹೌದು, ತುಮಕೂರಿನಲ್ಲಿ ನೂರಾರು ಜನ ಇ ಆಸ್ತಿ ಮಾಡಿಕೊಳ್ಳಲು ತುಮಕೂರು ಮಹಾನಗರ ಪಾಲಿಕೆಗೆ ಒಂದೇ ಒಂದು ಕೌಂಟರ್ ಇದೆ. ಅದರಲ್ಲೂ ಬೇಗ ಕೆಲಸ ಮಾಡಿಕೊಡದೆ ಸಾರ್ವಜನಿಕರನ್ನ ಅಲೆದಾಡುವಂತೆ ಮಾಡ್ತಿದ್ದಾರೆ. ಅಲ್ಲದೆ ಫಾರಂ ಭರ್ತಿ ಮಾಡಲು ಯಾವುದೇ ಟೇಬಲ್ ಸಹ ಹಾಕಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ತುಮಕೂರು ಮಹಾನಗರ ಪಾಲಿಕೆ ಈ ಸೊತ್ತೇ ಒಂದು ಸಮಸ್ಯೆ ಆಗ್ಬಿಟ್ಟೈತೆ. ಬೇರೆ ಜಿಲ್ಲೆಗಳಲ್ಲಿ ಸರಾಗವಾಗಿ ನಡೀತಾ ಇದೆ, ಆದರೆ ತುಮಕೂರು ಮಹಾನಗರ ಪಾಲಿಕೆ ಮಾತ್ರ ವಿಚಿತ್ರವಾದಂತಹ ಒಂದು ಸನ್ನಿವೇಶ ಇಲ್ಲಿ ನಡೀತಾ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಸರಿಸುಮಾರು ಕೌಂಟ್ರುಗಳು ಚೇಂಜ್ ಇಲ್ಲ, ಕೌಂಟ್ರು ಜಾಸ್ತಿ ಮಾಡಬೇಕು ಒಂದು. ಇಲ್ಲಿ ಹಿರಿಯರು ಬರ್ತಾಯಿದ್ದಾರೆ, ಆಮೇಲೆ ಕೆಲವರು ವಯಸ್ಸಾದವರು ಬರ್ತಾರೆ, ಅಂಗವಿಕಲರು ಬರ್ತಾರೆ, ಎಲ್ಲ ಬರ್ತಾರೆ. ಇಲ್ಲಿ ಒಂದು ಚೇರ್ ಇಲ್ಲ, ಕೂತ್ಕೊಳ್ಳೋದಕ್ಕೊಂದು ಚೇರ್ ಇಲ್ಲ. ಆ ವ್ಯವಸ್ಥೆ ನೋಡಿದ್ರೆ ಜೈಲಲ್ಲಿ ಯಾರಾದರೂ ಹೋಗಿ ಕೈದಿನ ಕಾಣಬೇಕಲ್ಲ, ಹಂಗೆ ಬಂದು ಇವ್ರಿಗೆ ಕಾಣಬೇಕಾಗ್ತದೆ ನಾವಿಲ್ಲಿ. ಆಮೇಲೆ ಇಲ್ಲಿ ಕೆಲಸ ಸರಿಯಾಗಲ್ಲ. ಇವತ್ತು ನಾನು 1ನೇ ತಾರೀಕು ನಾನು ಅರ್ಜಿ ಕೊಟ್ಟರೆ, ಇವತ್ತು 17ನೇ ತಾರೀಕು ನಾನು ಅರ್ಜಿ ಕೊಟ್ಟರೆ ಇಲ್ಲಿ ಎಂಟ್ರಿ ಆಗೋಕ್ಕೆ ಮುಂದೆ ಒಂದು ತಿಂಗಳು ತೆಗೆಯುತ್ತಂತೆ. ಅಂದರೆ ಈಗ ಮುಂದಿನ ತಿಂಗಳು 17ನೇ ತಾರೀಕಿಗೆ ಇಲ್ಲಿ ಎಂಟ್ರಿ ಆಗುತ್ತೆ. ಅಲ್ಲಿ ಮುಂದಕ್ಕೆ ಹೋಗೋಷ್ಟಕ್ಕೆ ಕೇಸ್ ವರ್ಕರ್ ಹೋಗೋಷ್ಟಕ್ಕೆ ಒಂದು ತಿಂಗಳಾಗಿರ್ತದೆ. ಇವ್ರು 42 ದಿವಸ 45 ದಿವಸ ಅಂತ ಹೇಳ್ತಾರೆ. ಏನಕ್ಕೆ ಬೇಕು 45 ದಿವಸ? ಅವರಿಂದ ಅವ್ರಿಗೆ ಮಾಡೋದಕ್ಕೆ 7 ದಿವಸ ಬೇಕು. ನಡೀರಿ BBMP Bengaluru ಮಹಾನಗರ ಪಾಲಿಕೆ 2 ದಿವಸದಲ್ಲಿ ಖಾತೆ ಚೇಂಜ್ ಆಗ್ತದೆ. ಇದೇ ESC ಆಗುತ್ತೆ. ಯಾಕೆ ಇಲ್ಲಿ ಮಾಡಲ್ಲ? 2000 ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ 2000 ಒಂದು ಸುತ್ತೋಲೆ ಆಗಿದೆ. ಆ ಸುತ್ತೋಲೆ ಪ್ರಕಾರ ಏನಿದೆ ಅಂದರೆ, ಅವರ ಇರೋದು ನಿಮ್ಮ ಏನಲ್ಲಿ ರೆಕಾರ್ಡ್ಸ್ ಇದೆ, ಆ ರೆಕಾರ್ಡ್ಸನ್ನು ತಗೊಂಡೆ ನೀವು ಈ ಆಸ್ತಿ ಮಾಡಬೇಕು ಅಂತ. ಸಾರ್ವಜನಿಕ ಅಲ್ದಾಡ್ಸಂಗಿಲ್ಲ. ಇವರಿಲ್ಲಿ ಸಾರ್ವಜನಿಕರು ಅಲ್ದಾಡ್ಸ್ಕೊಂಡು ಇವ್ರು ಒಂದು ಜೊತಿನ ಹೊಸ ಚಪ್ಪಲಿ ತಗೊಂಡ್ರೆ ಸೌದೋಗುತ್ತೆ, ಆದರೂ ಸಾರ್ವಜನಿಕ ಕೆಲಸ ಆಗಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಅಧಿಕಾರಿ ವರ್ಗನೇ ಇಲ್ಲಿ ಬ್ರೋಕರ್ಗಳಾಗ್ಬಿಟ್ಟವ್ರೆ. ಅವ್ರು 6:30 7 ಗಂಟೆ ಮೇಲೆ ಬರ್ತಾರೆ, ಯಾವ್ಯಾವ ಖಾತೆ ಅವ್ರದ್ದಿದೆ ಅದನ್ನು ತಗೊಳ್ತಾರೆ, ಅವ್ರವ್ರ ಕೆಲಸ ಅವ್ರು ಆಗ್ತದೆ. ಈ MLA ಕೆಲಸಗಳು, MP ಕೆಲಸಗಳು ಆಗೋದಿಲ್ಲ. ಬೇರೆ ಕೆಲಸ ಸಾರ್ವಜನಿಕರ ಕೆಲಸ ಒಂದೂ ಆಗಲ್ಲ. ಇಲ್ಲಿ ಸುತ್ತಿ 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 ಅವ್ನು ಸತ್ತೋಗ್ಬಿಡ್ಬೇಕು. ಅವ್ನ ಕಾಯಿಲೆಯಿಂದ ಸೈಟ್ ಮಾಡಬೇಕು ಅಂದರೆ ಇಲ್ಲಿ ಬಂದರೆ ಅವನು ಮೊದಲು ಒಡೋಗ್ಬಿಡ್ತಾನೆ, ಸತ್ತೋಗ್ಬಿಡ್ತಾನೆ. ಆಮೇಲೆ ಇವ್ರು ಖಾತೆ ಮಾಡ್ಕೊ, ಆ ಖಾತೆ ಮಾಡ್ಬೇಕಾದ್ರೆ ತಿರ್ಗಿ ವಂಶವೃಕ್ಷ ತಾಮನಿ ಇದನ್ನು ತಾಂಗಮನಿ ಅಂತ ಬಿಟ್ಟು ಇಲ್ಲಿ ಅಲ್ದಾಡ್ಸೋ ತಿರ್ಗಾ ತಿರ್ಗಾ ಒಂದು 6 ತಿಂಗಳು ತಳ್ಳೋದು. ಈ ಸಮಸ್ಯೆ ಸಿಕ್ಕಾಬಿಟ್ಟು. ಆಮೇಲೆ ಆಯುಕ್ತರು ತಮ್ಮ ಕಚೇರಿಲಿ ಸರಿಯಾಗಿರಲ್ಲ. ಮೇಟಿ ಹೆಂಗಿರ್ಬೇಕು ಅಂದರೆ ಸ್ಟ್ರಿಕ್ಟಾಗಿರ್ಬೇಕು, ಕೆಲ್ಸಗಳಾಗ್ತವೆ. ಆ ರೆವಿನ್ಯೂ DC ಅಂತ ಹೋಗ್ಬಿಟ್ಟಿದ್ದಾರೆ, ಅವರು ಒಂಥರ ಎಡ್ಲಂಗ್ ಥರ ಕೆಲಸನೇ ಬರೋಲ್ಲ ಸರ್. ಅಂಥವ್ರನ್ನ ತಗೊಂಬಂದು ಈ ವಯಸ್ಸು ರಿಟೈರ್ಡ್ ಮೂಮೆಂಟಲ್ಲಿ ತಂದು ಹಾಕಿರ್ತಾರೆ. ಅವರು ಬರೇ ಕಾನೂನು ಅಂತಾರೆ, ಕಾನೂನು ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. 2:30 ಅಂತ ಬೋರ್ಡ್ ಹಾಕಿರ್ತಾರೆ. 2:30 ಮೇಲೆ ಬಂದರೆ ಸಾರ್ವಜನಿಕ ಕೈಗೆ ಸಿಗಲ್ಲ. ಬನ್ನಿ ಹೋಗಿ ಈಗಲೂ ಚೆಕ್ ಮಾಡಿ, 2:30 ಮೇಲೆ ಸಿಗಲ್ಲ. ಬಾಕ್ಲು ಚಿಲ್ಕ ಹಾಕೊಂಡು ಆಚೆ ಕಡೆ ಚಿಲ್ಕ ಹಾಕ್ಕೊಂಡು ಕೆಲಸ ಮಾಡ್ತಾರೆ. ಇನ್ನೇನು ಕೆಲಸ ಮಾಡ್ತಾರೆ ಅವ್ರು? ಅವ್ರ ಲಾಗಿನಲ್ಲಿ 980 ಫೈಲ್ ಪೆಂಡಿಂಗ್ ಇದ್ದಾವೆ. ಅದನ್ನು ಯಾವಾಗ ಕ್ಲಿಯರ್ ಮಾಡೋದು ಇವರು? ಬಂದು ಸುತ್ತೋದು ಅದೇ. ಯಾವನಾದ್ರೂ ನನ್ನಂಥವ್ನು ಜೋರು ಮಾಡೋದ್ರೆ ಅವ್ನ ಕೆಲಸ ಆಗ್ತದೆ ಅಷ್ಟೇ. ಬೇರೆ ಸಾರ್ವಜನಿಕ ಕೆಲಸ ಇಲ್ಲಿ ತುಮಕೂರು ಮಹಾನಗರ ಪಾಲಿಕೆಯಲ್ಲೇ ಆಗ್ತಾಯಿಲ್ಲ. ನಾನು ಗೃಹ ಸಚಿವರು ಹೇಳ್ತೀನಿ, ಅವತ್ತು ತಾವು ಉಸ್ತುವಾರಿ ಸಚಿವರಾಗಿದ್ದೀರಿ, ಮತ್ತು ನಮ್ಮ ಶಾಸಕರಿಗೂ ಹೇಳ್ತೀನಿ, ನೀವು ಬನ್ನಿ. ನಿಮ್ಮ ಶಾಸಕರೇ ನಿಮ್ಗೆ 35 ವಾರ್ಡೇ ಇರೋದು, ಬೇರೆ ಯಾವ ಇಲಾಖೆಯೂ ಬರೋಲ್ಲ. ಮಹಾನಗರ ಪಾಲಿಕೆನ ನೀವು ಸುಸ್ಥಿತಿಗೆ ತನ್ನಿ. ಯಾಕಂದರೆ ಸಾರ್ವಜನಿಕರು ನಿಮಗೆ ಮತ ಹಾಕಿದ್ದಾರೆ, ಆ ಮತವಾದ ಋಣವನ್ನು ತೀರಿಸಲು ಇಲ್ಲಿ ಸಾರ್ವಜನಿಕರು ಒಳ್ಳೆ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ನೀವು ಬಯಸಿ ಅಂತ ಹೇಳ್ತಾ ಇದ್ದೀವಿ.
ಇನ್ನಾದರೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಈ ಆಸ್ತಿ ಮಾಡಿಕೊಡ್ಬೇಕಾಗಿದೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಏನು ಇಲ್ಲಿನ ಜನಸಾಮಾನ್ಯರು ಈ ಆಸ್ತಿ ಮಾಡಿಸ್ಕೊಳ್ಳೋದು ನಿಜಕ್ಕೂ ಪರದಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನು ತುಮಕೂರಿನ ಜನರಿಗೆ ಈ ಆಸ್ತಿ ಮಾಡಿಸ್ಕೊಳ್ಳೋದು ಒಂದೇ ಒಂದು ಕೌಂಟ್ರ್ ತೆರೆದಿದ್ದಾರೆ, ಆದ್ರಿಂದ ನೂರಾರು ಜನ ಬರ್ತೀವಿ, ಬೆಳಗ್ಗಿಂದ ಸಂಜೆವರೆಗೂ ಆದರೂ ಸಹ ಕೆಲಸ ಆಗ್ದಲೆ ಇನ್ನೊಂದು ದಿನ ಬಂದಿರೋವಂಥ ಉದಾಹರಣೆ ಸಹ ನೀವು ನೋಡಿದ್ರಿ. ಅದೇ ರೀತಿ ಇಲ್ಲಿನ ಆಯುಕ್ತರು ಇದನ್ನು ಗಮನ ಹರಿಸ್ಬೇಕು. ಏನು ಈ ಆಸ್ತಿಗೋಸ್ಕರ ಇಷ್ಟೊಂದು ಜನ ಬರ್ತಾರೆ, ಬೇರೆ ಕೌಂಟ್ರ್ ಮಾಡಬೇಕು ಅನ್ನೋದು ಇದನ್ನು ಗಮನ ಹರಿಸಿ ಇಲ್ಲಿನ ಆಯುಕ್ತರು ಸಹ ಇದನ್ನು ಗಮನ ಹರಿಸ್ಬೇಕು. ಹಾಗೂ ಇನ್ನೊಂದು ನಮ್ಗೆ ಗಮನಿಸೋದಾದರೆ ಇಲ್ಲಿ ಇಷ್ಟೊಂದು ಜನ ಬರ್ತಾರೆ, ಅವರಿಗೊಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅದ್ರ ಜೊತೆ ಈ ಒಂದು ಟೇಬಲ್ ಇಲ್ಲ, ಏನು ಅವರು ಅರ್ಜಿ ಫಿಲಮ್ ಮಾಡೋಕ್ಕೆ ಒಂದು ಟೇಬಲ್ ಇಲ್ಲ, ಒಂದು ಏನು ಈ ಒಂದು ಮೂಲಭೂತ ಸೌಕರ್ಯವನ್ನು ನೀಡ್ತಾ ಇಲ್ವಾ ಅಂತ ಈ ಮಹಾನಗರ ಪಾಲಿಕೆ ನಿಜಕ್ಕೂ ಸಹ ಇದನ್ನೆಲ್ಲ ಆಯುಕ್ತರು ಗಮನ ಹರಿಸ್ಬೇಕು. ಏನು ಒಂದು ಕೌಂಟ್ರ್ ಮಾಡಿದರೆ ಎರಡು ಕೌಂಟ್ರ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು praja shakthi TV ಕಳಕಳಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ದೀಪಕ್, praja shakthi TV, Tumakuru.